ಬದಲಾವಣೆ ಜಗದ ನಿಯಮ. ಅದನ್ನು ಯಾರೇ ಆಗಲಿ ಒಪ್ಪಲೇಬೇಕು. ಅದಕ್ಕೆ ನಾವು ಒಗ್ಗಿಕೊಳ್ಳಲೇಬೇಕು. ಹಾಗಂತ ನಮ್ಮ ಸ್ವಂತಿಕೆ, ಹಿರಿಯರು ಹೇಳಿಕೊಟ್ಟ ಆಚಾರ ವಿಚಾರಗಳನ್ನು ಧಕ್ಕೆ ಬಾರದ ಹಾಗೆ ನೋಡಿಕೊಳ್ಳಬೇಕು. ಅಂತಹ ಸಂಪ್ರದಾಯಗಳಲ್ಲಿ ಭಾರತೀಯ ಮದುವೆ ಮಹೋತ್ಸವಗಳು ಸಹ ಒಂದು. ಭಾರತೀಯರಿಗೆ ಮದುವೆ ಮಹೋತ್ಸವ ಎಂದರೆ ಅದೊಂದು ಸಡಗರ, ಸಂಭ್ರಮ, ಸಂಬಂಧಗಳ ಕೊಂಡಿ ಬೆಸೆಯುವ ಸಂಪ್ರದಾಯ. ಹಿಂದೆ ಎಲ್ಲ ಭಾರತೀಯ ಮದುವೆ ಮಹೋತ್ಸವಗಳು ವಾರಗಟ್ಟಲೆ ನಡೆಯುತ್ತಿದ್ದವಂತೆ. ಆಧುನಿಕತೆ ಬೆಳೆದ ಹಾಗೆ ಭಾರತೀಯ ಮದುವೆ ಮಹೋತ್ಸವಗಳು, ಸಂಪ್ರದಾಯಗಳು ಪಾಶ್ಚಾತ್ಯ ಸಂಸ್ಕೃತಿಯಿಂದ ಹಳೆಯ ಮದುವೆ ವೈಭವಗಳನ್ನು ಮರೆಯುತ್ತಾ ಸಾಗುತ್ತಾ ಹೋಗುತ್ತಿರುವುದು ದುರದೃಷ್ಟದ ವಿಚಾರವಾಗಿದೆ. ಇಂತಹ ಆಧುನಿಕತೆಯ ಕಾಲಘಟ್ಟದಲ್ಲಿ ಹಿರಿಯರು ಹಾಕಿಕೊಟ್ಟ ಸಂಪ್ರದಾಯಗಳ ವೈಭವ ಮರುಕಳಿಸುವ ರೀತಿ ಡಿಜಿಟಲ್ ತಂತ್ರಜ್ಞಾನದ ಸಹಾಯದಿಂದ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರದಂದು ಕಡೂರಿನ ಶ್ರೀ ಪಾಂಡುರಂಗ ರುಕ್ಮಿಣಿ ಕಲ್ಯಾಣ ಮಂಟಪದಲ್ಲಿ ವಧುವರರ ಪರಿಚಯ ಮೇಳವನ್ನು ಭಾವಸಾರ ವಿಜನ್ ಇಂಡಿಯಾ ಕಡೂರು, ಭಾವಸಾರ ಕ್ಷತ್ರಿಯ ಸಮಾಜ ಕಡೂರು ಹಾಗೂ ಭಾವಸಾರ ಕ್ಷತ್ರಿಯ ಯುವ ಮಂಡಳಿ ಆಶ್ರಯದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಭಾವಸಾರ್ ವಿಜನ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಮತಿ ಶಶಿ ಸುರೇಶ್ ನವಲೆ ಉದ್ಘಾಟಿಸಿದರೆ, ಮುಖ್ಯ ಅತಿಥಿಗಳಾಗಿ ಬಿವಿಐನ ರಾಷ್ಟ್ರೀಯ ಸಲಹೆಗಾರರು ಹಾಗೂ ಶಿವಮೊಗ್ಗ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ಗಜೇಂದ್ರನಾಥ್ ಮಾಳವದೆ, ಕಡೂರು ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ಕೆ ಮೂರ್ತಿರಾವ್, ಬಿವಿಐನ ಎನ್ಇಸಿ ಸದಸ್ಯರಾದ ಮಂಜುನಾಥರಾವ್ ಭಾಂಗ್ರೆ, ರಾಷ್ಟ್ರೀಯ ನಿರ್ದೇಶಕರಾದ ಸುರೇಶ್ ನವಲೆ, ಬಿವಿಐ ಏರಿಯಾ ಗವರ್ನರ್ ಆದ ವಿನಯ್ ಕುಮಾರ್ ಭಾಗವಹಿಸಿ ಈ ವಧುವರರ ಮೇಳದ ಅಧ್ಯಕ್ಷತೆಯನ್ನು ಕಡೂರು ಬಿವಿಐ ಕ್ಲಬ್ನ ಅಧ್ಯಕ್ಷರಾದ ಸುರೇಶ್ ಚಿಕಲ್ಕರ್ ವಹಿಸಿದ್ದರು. ಸಂಪನ್ಮೂಲ ವ್ಯಕ್ತಿ ಕುಮಾರಿ ಮಧುರಾ ಮಾಳೋದೆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡುವುದರ ಮೂಲಕ ಮೇಳಕ್ಕೆ ಕಳೆ ತಂದರು. ಸಮಾಜದ ಕಾರ್ಯದರ್ಶಿಗಳಾದ K M Ravishankar, P Anil, K M Ajay, Manu, K G Prakash, K M Satish, ವಿಜನ್ನ ಕಾರ್ಯದರ್ಶಿ Satish, K B Shivakumar, K N Manjunath, M N Pundalikrao, Krishnamurthy, Shrimati Rekha Ravishankar, Swapna Kiran, Deepa Manjunath ಹಾಗೂ ಯುವ ಮಂಡಳಿಯ ಸದಸ್ಯರಾದ ಕಿರಣ್, ದೀಪಕ್, ಮನು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.